ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು ವಿಜ್ಞಾನ ಪ್ರ ಪತ್ರಿಕೆ ಒಂದರ ಪಠ್ಯಕ್ರಮ ಮತ್ತು ವಿಜ್ಞಾನ ಪತ್ರಿಕೆ ಎರಡರ ಪಠ್ಯಕ್ರಮ ಅನುಸಾರ, ಅಂದರೆ ಟಿ ಇ ಟಿ ಎಕ್ಸಾಮ್ನ ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಸಂಬಂಧಿಸಿದ ಎಲ್ಲ ಸಿಲೆಬಸನ್ನು ಒಳಗೊಂಡಂತೆ ವಿಜ್ಞಾನ ಪ್ರತಿಯೊಂದು ಚಾಪ್ಟರ್ ವೈಸ್ ನೋಟ್ಸ್ ಇದೆ. ಇದರ ಬಗ್ಗೆ ನಾವು ಕಂಪ್ಲೀಟಾಗಿ ವಿಶ್ಲೇಷಣೆ ಮಾಡ್ತಾ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ವಿಜ್ಞಾನಕ್ಕೆ ಸಂಬಂಧಿಸಿದಾಗೆ ಮೊದಲನೇದಾಗಿ ನಾವು ಆಹಾರಕ್ಕೆ ಸಂಬಂಧಿಸಿದ ಒಂದು ಇಲ್ಲಿ ಏನು ಸಿಲೆಬಸ್ ಇದೆಯಪ್ಪ ಅಂದರೆ, ಪಾರ್ಟ್ ಎಯಲ್ಲಿ ಪ್ರಾಣಿಗಳು, ಸಸ್ಯಗಳು, ಆಹಾರ, ಆವಾಸ, ನೀರು ಈ ರೀತಿಯಾದ ಸಾರಿಗೆ ಇರುತ್ತೆ. ಆದರೆ ಪಾರ್ಟ್ ಬಿಯಲ್ಲಿ ಏನಿರುತ್ತೆ ಅಂದರೆ ಪೆಡಾಲಜಿಗೆ ಸಂಬಂಧಿಸಿದ ಪ್ರಶ್ನೆಗಳಿರ್ತವೆ. ಸೊ ಇದಕ್ಕೆ ಸಂಬಂಧಿಸಿದ ಹಾಗೆ ಮೊದಲನೇ ಒಂದು ಚಾಪ್ಟರ್ ಏನಪ್ಪ ಅಂದರೆ ಆಹಾರ. ಈ ಒಂದು ಆಹಾರ ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ಏನೆಲ್ಲ ಪ್ರಶ್ನೆಗಳು ಬರ್ತವೆ, ಏನೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದ್ದಾವೆ, ಆಹಾರ ಇದ್ರ ಬಗ್ಗೆ ಏನು ಸಿಂಪಲ್ ಆಗಿದೆ, ಇದ್ರ ಬಗ್ಗೆ ಏನು ಹೇಳ್ತಾರೆ ಮೇಡಮ್ ಅಂತ ನೀವು ನೆಗ್ಲೆಕ್ಟ್ ಮಾಡುವಂತಿಲ್ಲ. ಯಾಕಾಗಿ ಇದರಲ್ಲಿ ಬರುವಂಥ ಇಂಪಾರ್ಟೆಂಟ್ ಟರ್ಮ್ಸ್ಗಳು ಏನಿದ್ದಾವೆ, ಏನು ಇದರಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರೆ ಅನ್ನೋದನ್ನು ಇದರಲ್ಲೂ ಕೂಡ ತುಂಬಾ ಕಾಂಪೋಸಿಟ್ ಆಗಿರುವಂಥ ಟರ್ಮ್ಸ್ಗಳಿರ್ತವೆ. ಅವುಗಳನ್ನು ಕೂಡ ನೀವು ಏನು ಮಾಡಬೇಕಾಗುತ್ತೆ, ಡಿಸ್ಕಸ್ ನೋಡ್ಕೋಬೇಕಾಗತ್ತೆ. ಸೊ ಏನೇನು ಕಾಂಪೊನೆಂಟ್ ಇರುತ್ತೆ, ಏನೇನಿದೆ ಇದರಲ್ಲಿ ನಾವಂತ ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಆಹಾರ. ಆಹಾರ ಅಂತಂದರೆ ಆಹಾರದ ಘಟಕಗಳು ಯಾವುವು, ಆಹಾರದ ಘಟಕಗಳು ಯಾವುವು, ಆಹಾರವನ್ನು ನಾವು ಪಡೆಯುವಂಥ ಆಕಾರಗಳು ಯಾವುವು, ಯಾವ ರೀತಿಯಾಗಿ ಆಹಾರವನ್ನು ಸ್ವಚ್ಛಗೊಳಿಸಬೇಕು ಮತ್ತು ನಾವು ದಿನನಿತ್ಯ ಜೀವನದಲ್ಲಿ ಬಳಸುವಂಥ ವಸ್ತುಗಳು ಯಾವುವು, ಜೈವಿಕ ಪ್ರಪಂಚ, ಬಲ, ಚಲನೆ ಮತ್ತು ಜನರ ಆಲೋಚನೆಗಳು, ಇದಕ್ಕೆ ಸಂಬಂಧಿಸಿದ ಹಾಗೆ ಇವೆಲ್ಲ ಕೂಡ ಇದ್ದಾವೆ. ಏನೇನು ಮತ್ತು ಈ ಚಾಪ್ಟ್ರಲ್ಲಿ ಏನಿದೆ, ಬಲ, ಚಲನೆ, ಜನರ ಆಲೋಚನೆ, ವಸ್ತುಗಳು, ಅವುಗಳ ಕಾರ್ಯವಿಧಾನಗಳು, ವಿದ್ಯುತ್ ಪ್ರವಾಹ ಮತ್ತು ವಿದ್ಯುತ್ ಮಂಡಲ, ಕಾಂತಗಳು, ನೈಸರ್ಗಿಕ ಕ್ರಿಯೆ ಕ್ರಿಯೆಗಳು, ನೈಸರ್ಗಿಕ ಸಂಪನ್ಮೂಲಗಳು, ಈ ರೀತಿಯಾಗಿ ಬೇರೆ ಬೇರೆ ಕಾನ್ಸೆಪ್ಟ್ಗಳು ಬರ್ತವೆ. ಅದರಲ್ಲಿ ಮುಖ್ಯವಾಗಿ ಆಹಾರ ಮತ್ತು ನೀರು. ಓಕೆ, ಈಗ ಈ ಒಂದು ಸೆಷನ್ನಲ್ಲಿ ನಾವು ಆಹಾರ ಮತ್ತು ನೀರು, ಆಹಾರದಲ್ಲಿರುವಂಥ ಪೋಷಕಾಂಶಗಳೇನು, ಯಾವ ಒಂದು ಆಹಾರದಲ್ಲಿ ಯಾವ ಒಂದು ಪೋಷಕಾಂಶ ಇರುತ್ತೆ, ಯಾವ ಒಂದು ಮಿನರಲ್ಸ್ ಇರುತ್ತೆ, ಇದ್ರ ಬಗ್ಗೆ ಡೀಟೇಲಾಗಿ ನಾವು ತಿಳ್ಕೊಬೇಕಾಗುತ್ತೆ. ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಅಂದಾಗ ಇದರಲ್ಲಿ ಪ್ರಶ್ನೆಗಳು ತುಂಬಾ ಬರ್ತವೆ. ಆದ್ದರಿಂದ ಈ ಒಂದು ಚಾಪ್ಟರ್ನು ಕೂಡ ನೀವು ಕಾನ್ಸಂಟ್ರೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವಾಗ ಮೊದಲಿಗೆ ಆಹಾರ ಅಂದರೆ ಏನು? ಆಹಾರ ಅಂತಂದರೆ ಮೊದಲಿಗೆ ನೋಡಿ, G P S T R ಎಕ್ಸಾಮನ್ನು ಕೂಡ ನೀವು ಪ್ರಿಪೇರ್ಸ್ ಪ್ರಿಪ್ರೇಷನ್ ಮಾಡ್ತಾಯಿದ್ರೆ ಆಹಾರ ಅಂದರೆ ಏನು ಪರ್ಟಿಕ್ಯುಲರಾಗಿ ಡೆಫಿನೇಷನನ್ನು ಕೇಳ್ತಾರೆ. ಆಹಾರ ಅಂದರೆ ಏನು? ನೀವು ಈಗ ಟಿ ಇ ಟಿ ಜೊತೆಗೆ G P S T R ಎಕ್ಸಾಮನ್ನು ಕೂಡ ನೀವೇನು ಮಾಡಬೇಕಾಗತ್ತೆ, ಪ್ರಿಪೇರ್ ಆಗ ಆಗೋಬೇಕಾಗತ್ತೆ. ಏಕೆಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಟೀಚರ್ಸ್ಗಳ ಒಂದು ರೆಕ್ರೂಟ್ಮೆಂಟ್ ಆಗೋದ್ರಿಂದ ಇಲ್ಲಿ ನೀವು after T E T G P S T R exam call ಆಗೋದ್ರಿಂದ ಹಾಗೆ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಆದ್ದರಿಂದ ನೀವು G P S T R ಎಕ್ಸಾಮನ್ನು ಕೂಡ ಈಗಲೇ ಪ್ರಿಪೇರ್ ಆಗ್ತಾ ಹೋಗಿ. ಸೊ ಎದಕ್ಕೆ ಎರಡಕ್ಕೂ ಕೂಡ ಇಲ್ಲಿ ಏನಾಗುತ್ತೆ ನಿಮಗೆ ಯೂಸ್ ಆಗುವಂಥ ನೋಟ್ಸ್ ಇದೆ. ಓಕೆ, ಆಹಾರ ಅಂತಂದರೆ ಏನು? ಜೀವಿಗಳು ಚಟುವಟಿಕೆಯಿಂದಿರಲು ಮತ್ತು ಕೆಲಸ ಮಾಡಲು ಶಕ್ತಿಯ ಅವಶ್ಯಕತೆ ಇದೆ. ಜೀವಿಗಳು ಕೆಲಸ ಮಾಡಲು ಶಕ್ತಿಯನ್ನು ಆಹಾರದಿಂದ ಪಡೆಯುತ್ತೆ. ಇದನ್ನೇ ನಾವು ಏನಂತ ಕರಿತೀವಪ್ಪ? ಆಹಾರ ಅಂತೇಳಿ ಕರಿತೀವಿ. ಹಾಗಾದರೆ ಕೆಲಸ ಮಾಡಲು ಬೇಕಾಗುವ ಸಾಮರ್ಥ್ಯವೇ ಶಕ್ತಿ. ನೋಡಿ, ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಯಾವ ರೀತಿಯಾಗಿ ಕೇಳ್ತಾರೆ, ಕೆಲಸ ಮಾಡಲು ಬೇಕಾಗುವ ಸಾಮರ್ಥ್ಯವೇ ಡ್ಯಾಶ್ ಅಂತ ಕೇಳ್ಬೋದು. ಶಕ್ತಿ ಮತ್ತು ಬೇರೆ ಬೇರೆ ಏನಾದರೂ ಏನಾದರೂ ಬೇರೆ ಬೇರೆ ಆಪ್ಷನ್ಗಳನ್ನು ಅಲ್ಲಿ ಹಾಕಿ ಶಕ್ತಿಗೆ ರಿಲೇಟೆಡ್ ಆಗಿರುವಂಥ ಪದಗಳನ್ನು ಹಾಕಿ ನಿಮಗೆ ಕನ್ಫ್ಯೂಷನ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಕೆಲಸ ಮಾಡಲು ಬೇಕಾಗುವ ಸಾಮರ್ಥ್ಯವೇ ಶಕ್ತಿ ಅಂತ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟು, ಜೀವಿಗಳು ಶರೀರವನ್ನು ಪೋಷಿಸಲು ಅಗತ್ಯವಾದ ರಾಸಾಯನಿಕ ಅಂಶಗಳು ಆಹಾರ ಅಂತ ಕರಿತೀವಿ. ಏನಪ್ಪ ಆಹಾರ ಅಂದರೆ ಏನು, ಶಕ್ತಿ ಅಂದರೆ ಏನು ಗೊತ್ತಾಯಿತು. ಕೆಲಸ ಮಾಡಲು ಬೇಕಾಗುವ ಸಾಮರ್ಥ್ಯಕ್ಕೆ ನಾವು ಶಕ್ತಿ ಅಂತ ಹೇಳಿ ಕರಿತೀವಿ. ಹಾಗಾದರೆ ಆಹಾರ ಅಂದರೆ ಏನು? ಈಗ ಜೀವಿಗಳು ಶರೀರವನ್ನು ಪೋಷಿಸಲು ಅಗತ್ಯವಾದ ರಾಸಾಯನಿಕ ಅಂಶಗಳನ್ನು ಹೊಂದಿರುವಂಥ ವಸ್ತುಗಳಿಗೆ ನಾವು ಏನಂತ ಕರಿತೀವಪ್ಪ ಅಂದರೆ ಆಹಾರ ಅಂತೇಳಿ ಕರಿತೀವಿ. ಹಾಗಾದರೆ ಈ ಒಂದು ಪೋಷಕಾಂಶ ಅಂದರೆ ಏನು, ಪೋಷಕಾಂಶದಲ್ಲಿ ಯಾವ ಯಾವ ವಿಧಗಳಿದ್ದಾವೆ, ಅದರ ಬಗ್ಗೆ ನಾವೀಗ ತಿಳ್ಕೊತ ಹೋಗೋಣ. ಪೋಷಕಾಂಶಗಳು ಎಂದರೆ ಏನು? ಪೋಷಕಾಂಶ ಎಂದರೆ ಎಲ್ಲ ಜೀವಿಗಳು ಜೀವಕೋಶ ಎಂಬ ಮೂಲ ಘಟಕದಿಂದಾಗಿರ್ತವೆ. ನೋಡಿ, ಎಷ್ಟು ಆಳವಾದ ಒಂದು ನೋಟ್ಸ್ ಇದೆಯಪ್ಪ ಅಂದರೆ ಪ್ರತಿಯೊಂದು ಲೈನಲ್ಲೂ ಕೂಡ ನಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ದೊರೀತಾ ಹೋಗುತ್ತೆ. ಅಷ್ಟು ಡೀಟೇಲ್ ಆಗಿರೋದ್ರಿಂದ ಗಮನವಿಟ್ಟು ನೀವು ನೋಟ್ಸ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗದೆ ಹೋದರೆ ಅಟ್ಲೀಸ್ಟ್ ನೀವು ಕೆಲಸ ಮಾಡುವಂಥ ಸಮಯದಲ್ಲಿ ಈ ಒಂದು ಆಡಿಯೋ ಪ್ಲೇಯನ್ನು ನೀವು ಸ್ಟಾರ್ಟ್ ಮಾಡಿಕೊಂಡು ಕೇಳ್ತಾ ಕೇಳ್ತಾ ಕೆಲಸ ಮಾಡ್ಬೋದು. ಅಥವಾ ನಿಮಗೆ ಸಮಯ ಇದ್ದರೆ ದಯವಿಟ್ಟು ನೋಟ್ಸ್ ಮಾಡಿ ಇಟ್ಕೊಳ್ಳಿ. ಓಕೆ, ಯಾವಾಗಲೂ ಮೊಬೈಲ್ ನೋಡಲಿಕ್ಕೆ ಸಾಧ್ಯ ಇಲ್ಲ, ಹಾಗೆ ನೋಟ್ಸ್ ನೋಡ್ತಾ ನೋಡ್ತಾ ಬರಿತಾ ಹೋಗಬೇಕು. ಸೊ ಇದು ಒಂದು ಸರಿ ನೀವು ಬರೆದ್ರೆ ಪರ್ಮನೆಂಟಾಗಿ ನೆನಪುಳಿಯುವಂಥ ಸಾಧ್ಯತೆ ಇದೆ. ಹಾಗಾಗಿ ಓದ್ತಾ ಬರಿತಾ ಪ್ರಾಕ್ಟೀಸ್ ಮಾಡಿ ಸವ ಅಥವಾ ಕೆಲಸ ಇದ್ದಾಗ ನೀವು ಆಡಿಯೋನ ಕೇಳ್ತಾ ಕೇಳ್ತಾ ಈ ಒಂದು ವೀಡಿಯೋಸ್ಗಳನ್ನು ನೀವು ನೋಡ್ಬೋದು ಅಂತ ನನ್ನ ಒಂದು ಸಜೆಷನ್. ಓಕೆ, ಈಗ ಏನು ಪ್ರಶ್ನೆ ಇದೆ ಇದರಲ್ಲಿ ಅಂತ ನಾವು ನೋಡೋದಾದರೆ, ಎಲ್ಲ ಜೀವಿಗಳು ಜೀವಕೋಶ ಎಂಬ ಮೂಲ ಘಟಕದಿಂದ ಆಗಿದೆ. ಪ್ರಶ್ನೆ ಯಾವ ರೀತಿ ಕೇಳ್ತಾರೆ ನೋಡಿ, ಎಲ್ಲ ಜೀವಿಗಳ ಜಿ ಎಲ್ಲ ಜೀವಿಗಳು ಡ್ಯಾಶ್ ಇದು ಮೂಲ ಘಟಕವಾಗಿದೆ. ಯಾವುದು? ಎಲ್ಲ ಜೀವಿಗಳು, ಪ್ರತಿಯೊಂದು ಜೀವಿಗಳು ಇರಬೇಕಾದ್ರೆ ಆ ಜೀವಿಯ ಒಂದು ಮೂಲ ಘಟಕ ಯಾವುದಪ್ಪ ಅಂದರೆ ಜೀವಕೋಶ ಆಗಿರುತ್ತೆ. ಜೀವಕೋಶವು ಅನೇಕ ಸಾವಯವ ಸಂಯುಕ್ತಗಳನ್ನು ಹೊಂದಿದ್ದು, ಈ ಎಲ್ಲ ಸಂಯುಕ್ತಗಳು ಅನೇಕ ಮೂಲ ವಸ್ತುಗಳಿಂದ ಮಾಡಲ್ಪಟ್ಟಿದೆ. ಆ ಮೂಲ ವಸ್ತುಗಳನ್ನು ನಾವು ಪೋಷಕಾಂಶ ಅಂತ ಹೇಳಿ ಕರಿತೀವಿ. ಸೊ G P S R ಎಕ್ಸಾಮಲ್ಲಿ ಒಂದು ಪ್ರಶ್ನೆಯಲ್ಲಿ ಎರಡು ವಾಕ್ಯಗಳನ್ನು ಕೊಟ್ಟು ಆಹಾರ ಎಂದರೇನು ಮತ್ತು ಪೋಷಕಾಂಶ ಎಂದರೇನು ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ಬೋದು. ಕಂಬೈನ್ಡ್ ಕ್ವಶನ್ ಕೇಳಿ, ಎರಡು ಡೆಫಿನೇಷನ್ ಕೇಳಿ, ಎರಡು ಅಂಕದ ಪ್ರಶ್ನೆಗಳನ್ನು ಕೇಳ್ಬೋದು. ಹಾಗಾಗಿ ಪೋಷಕಾಂಶ ಎಂದರೇನು ಅಂತ ಹೇಳಿ ನೀವು ಡೆಫಿನೇಷನನ್ನು ನೋಡ್ಕೋಬೇಕಾಗತ್ತೆ. ಸೊ ಜೀವಿಗಳು ಜೀವಕೋಶ ಎಂಬ ಮೂಲ ಘಟಕದಿಂದಾಗಿದ್ದಾವೆ. ಹಾಗಾಗಿ ಈ ಜೀವಕೋಶ ಅಂತಕ್ಕಂಥದ್ದು ಅನೇಕ ಸಾವಯವ ಸಂಯುಕ್ತಗಳನ್ನು ಹೊಂದಿದ್ದು, ಈ ಎಲ್ಲ ಸಂಯುಕ್ತಗಳಿಗೆ ಅನೇಕ ಮೂಲ ವಸ್ತುಗಳಿಂದ ಮಾಡಲ್ಪಟ್ಟಿವೆ. ಈ ಮೂಲ ವಸ್ತುಗಳನ್ನು ನಾವೇನಂತ ಕರಿತೀವಪ್ಪ ಅಂದರೆ ಪೋಷಕಾಂಶಗಳು ಅಂತ ಹೇಳಿ ಕರಿತೀವಿ. ಓಕೆ, ಈಗ ಪೋಷಕಾಂಶಗಳಲ್ಲಿ ಎರಡು ವಿಧಗಳಿದ್ದಾವೆ. ಯಾವ್ಯಾವ ವಿಧಗಳು ಅಂತ ನೋಡೋದಾದರೆ, ಒಂದು ಬೃಹತ್ ಪೋಷಕಾಂಶ, ಇನ್ನೊಂದು ಸೂಕ್ಷ್ಮ ಅಥವಾ ಕಿರು ಪೋಷಕಾಂಶ. ಬೃಹತ್ ಮತ್ತು ಕಿರು ಪೋಷಕಾಂಶ ಅಂದರೆ ಏನು ಅಂತ ನಾವಿಲ್ಲಿ ನೋಡೋದಾದರೆ, ನಮ್ಮ ದೇಹಕ್ಕೆ ಹೆಚ್ಚು ಹೆಚ್ಚಿನ ಪ್ರಮಾಣದಲ್ಲಿ ಅಗತ್ಯವಿರುವ ಪೋಷಕಾಂಶಗಳನ್ನು ನಾವು ಬೃಹತ್ ಪೋಷಕಾಂಶ ಅಂತ ಹೇಳಿ ಕರಿತೀವಿ. ನಾವು ಸಾಮಾನ್ಯವಾಗಿ ಏನಪ್ಪ ಅಂದರೆ, ನಾವು ಆಹಾರ ಪದ್ಧತಿಯನ್ನು ನೋಡಿದಾಗ ನಾವು ಯೂಸ್ವಲ್ ಆಗಿ ಚಪಾತಿ, ರೊಟ್ಟಿ ಅಥವಾ ಅನ್ನ ಈ ರೀತಿಯಾಗಿ ನಾವು ಮ್ಯಾಕ್ಸಿಮಮ್ ಪ್ರಮಾಣದಲ್ಲಿ ಈ ಮೂರು ಕಂಟೆಂಟ್ಸ್ಗಳನ್ನು, ಈ ಮೂರು ಆಹಾರಗಳನ್ನು ತಿನ್ನುವಂಥದ್ದು ನಿಮಗೆ ಗೊತ್ತಿರಬೇಕು. ಹಾಗಾದರೆ ಇವುಗಳನ್ನು ಮಾತ್ರ ನಾವು ಯಾಕೆ ಜಾಸ್ತಿ ತಿಂತೀವಿ ಅಂತಂದಾಗ, ಈ ಒಂದು ರೊಟ್ಟಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು ಅಥವಾ ಅನ್ನದಲ್ಲಿ ಆಗಿರ್ಬೋದು, ಕಾರ್ಬೋಹೈಡ್ರೇಟ್ ಪ್ರಮಾಣ ಏನಾಗಿರುತ್ತೆ, ಜಾಸ್ತಿ ಆಗಿರುತ್ತೆ. ಅಂದರೆ ಇದು ಒಂದು ಬೃಹತ್ ಪೋಷಕಾಂಶ ಆಗಿರುತ್ತೆ. ಅಂದರೆ ಈ ಒಂದು ಕಾರ್ಬೋಹೈಡ್ರೇಟ್ ಅಂದರೆ ಏನಪ್ಪ ಅಂದರೆ, ಈ ಒಂದು ಆಹಾರದಲ್ಲಿ ಕಾರ್ಬನ್ ಇರುತ್ತೆ, ಹೈಡ್ರೋಜನ್ ಇರುತ್ತೆ ಮತ್ತು ನೈಟ್ರೋಜನ್, ಆಕ್ಸಿಜನ್, ಕ್ಯಾಲ್ಸಿಯಂ, ಪೊಟ್ಯಾಷಿಯಂ, ರಂಜಕ, ಗಂಧಕ ಇವುಗಳು ನಮ್ಮ ದೇಹಕ್ಕೆ ಬೃಹತ್ ಪೋಷಕಾಂಶಗಳಾಗಿರ್ತವೆ. ಸೊ ಪ್ರಶ್ನೆ ಯಾವ ರೀತಿಯಾಗಿ ಕೇಳ್ಬೋದು ಅಂತ ಇಲ್ಲಿ ಗಮನಿಸಿ ನೋಡಿ. ಈ ಕೆಳಗಿನವುಗಳಲ್ಲಿ ಯಾವುದು ಬೃಹತ್ ಪೋಷಕಾಂಶವಾಗಿದೆ ಈ ರೀತಿಯಾಗಿ ಕೂಡ ಕೇಳ್ಬೋದು. ಅಥವಾ ಈ ಕೆಳಗಿನವುಗಳಲ್ಲಿ ಯಾವುದು ಬೃಹತ್ ಪೋಷಕಾಂಶವಲ್ಲ ನಮಗೆ ದೇಹಕ್ಕೆ ಸಂಬಂಧಿಸಿದ ಹಾಗೆ ಅಂತ ಕೂಡ ಕೇಳ್ಬೋದು. ಹಾಗಾಗಿ ನೀವು ನೆನ್ಪಿಟ್ಕೊಳ್ಳಿ, carbon, hydrogen, nitrogen, oxygen, calcium, potassium, ರಂಜಕ ಮತ್ತು ಗಂಧಕಗಳು ಏನಪ್ಪ ಅಂದರೆ ಬೃಹತ್ ಪೋಷಕಾಂಶ ಅಂತ ಹೇಳಿ ನಾವು ಕರಿಬೋದು. ಮತ್ತು ಪ್ರಶ್ನೆಯನ್ನು ಯಾವ ರೀತಿಯಾಗಿ ಕೇಳ್ಬೋದು ಜಿ ಪಿ ಎಸ್ ಟಿ ಆರಲ್ಲಿ ಅಂತ ನೋಡಿದಾಗ, ಪೋಷಕಾಂಶ ಎಂದರೇನು, ಪೋಷಕಾಂಶದ ವಿಧಗಳನ್ನು ಹೆಸರಿಸಿ ಮತ್ತು ವ್ಯಾಖ್ಯಾನಿಸಿ ಅಂತ ಪ್ರಶ್ನೆಯನ್ನು ಕೂಡ ಕೇಳ್ಬೋದು. ಪೋಷಕಾಂಶ ಎಂದರೇನು ನಾವು ಪ್ರೀವಿಯಸ್ ಆಗಿ ಇದನ್ನು ಡಿಸ್ಕಸ್ ಮಾಡಿದ್ವಿ. ಇದರ ಪೋಷಕಾಂಶ ಡೆಫಿನೇಷನ್ ಬರೀಬೇಕು. ಅದಕ್ಕೆ ಸಂಬಂಧಿಸಿದ ವಿಧಗಳು ಯಾವಪ್ಪ ಅಂದರೆ ಬೃಹತ್ ಪೋಷಕಾಂಶ, ಸೂಕ್ಷ್ಮ ಪೋಷಕಾಂಶ. ನಮ್ಮ ದೇಹಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಅಗತ್ಯವಿರುವ ಪೋಷಕಾಂಶಗಳನ್ನು ನಾವು ಏನಂತ ಕರಿತೀವಪ್ಪ ಅಂದರೆ ಬೃಹತ್ ಪೋಷಕಾಂಶ ಅಂಥೇಳಿ ಕರಿತೀವಿ. ಹಾಗಾದರೆ ಕಿರು ಪೋಷಕಾಂಶ ಅಂದರೆ ಏನು ಅಂತ ನೋಡೋದಾದರೆ, ನಮ್ಮ ದೇಹಕ್ಕೆ ಕಡಿಮೆ ಪ್ರಮಾಣದಲ್ಲಿ ಅವಶ್ಯವಿರುವ ಪೋಷಕಾಂಶಗಳಿಗೆ ನಾವು ಏನಂತ ಕರಿತೀವಪ್ಪ ಅಂದರೆ ಕಿರು ಪೋಷಕಾಂಶಗಳು ಅಂತ ಕರಿತೀವಿ. ಹಾಗಾದರೆ ಅವುಗಳು ಯಾವುವು? ಕಬ್ಬಿಣ, ಸತು, ಕ್ಲೋರಿನ್, ಮ್ಯಾಂಗನೀಸ್, ತಾಮ್ರ, ಬೋರಾನ್ ಇವು ಅತ್ಯಂತ ಕಡಿಮೆ ರೀತಿಯಲ್ಲಿ ನಮ್ಮ ದೇಹಕ್ಕೆ ಅವಶ್ಯಕ ಆಗಿರುವಂಥದ್ದು. ಈಗ ಈ ಒಂದು ಬೃಹತ್ ಪೋಷಕಾಂಶಗಳು ಮತ್ತು ಕಿರು ಪೋಷಕಾಂಶಗಳು ಸಮತಲ ರೂಪದಲ್ಲಿ ನಮ್ಮ ದೇಹದಲ್ಲಿ ಇದ್ದರೆ ಆ ಒಂದು ಆ ಒಂದು ದೇಹಕ್ಕೆ ನಾವು ಆ ರೀತಿ ಈ ಒಂದು ಬೃಹತ್ ಪೋಷಕಾಂಶಗಳು ಮತ್ತು ಸೂಕ್ಷ್ಮ ಅಥವಾ ಕಿರು ಪೋಷಕಾಂಶಗಳು ಸೂಕ್ತ ಪ್ರಮಾಣದಲ್ಲಿ ನಮ್ಮ ದೇಹದಲ್ಲಿ ಈ ಪ್ರಮಾಣಗಳು ಇದ್ದರೆ ನಾವು ಇದಕ್ಕೆ ಏನಂತ ಕರಿತೀವಪ್ಪ ಅಂದರೆ ಆರೋಗ್ಯವಂತ ಸ್ಥಿತಿಯಲ್ಲಿರುವಂಥ ವ್ಯಕ್ತಿ ಅಂತ ಕೂಡ ಕರಿಬೋದು. ಹಾಗಾದರೆ ಆರೋಗ್ಯ ಎಂದರೆ ಏನು ಪ್ರಶ್ನೆಯನ್ನು ಕೇಳ್ಬೋದಲ್ವ? ಆರೋಗ್ಯ ಅಂದರೆ ಏನು? ಆರೋಗ್ಯ ಎಂದರೆ ಯಾವುದೇ ರೀತಿಯಾದ ನೋವು ಬಾಧೆಗಳಿಲ್ಲದೆ ದೇಹದ ಸ್ಥಿತಿಯನ್ನು ನಾವು ಆರೋಗ್ಯ ಅಂತ ಕರಿತೀವಿ. ಯಾವುದರ ಪ್ರಕಾರ ಅಂದರೆ ಡಬ್ಲ್ಯೂ ಹೆಚ್ ಒ ಪ್ರಕಾರ, ಅಂದರೆ ಡ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ ಆರೋಗ್ಯ ಅಂದರೆ ಮನುಷ್ಯನ ಒಂದು ದೇಹದಲ್ಲಿ ಯಾವುದೇ ರೀತಿಯಾದ ನೋವು ಬಾಧೆಗಳಿಲ್ಲದೆ ಇದ್ದರೆ ಆ ಒಂದು ದೇಹದ ಸ್ಥಿತಿಯನ್ನು ನಾವು ಆರೋಗ್ಯ ಅಂತೇಳಿ ಕರಿತೀವಿ. ಓಕೆ, ಆಹಾರದ ಘಟಕಗಳು ಯಾವುವು ಅಂತ ನಾವು ನೋಡ್ತಾ ಹೋಗೋಣ. ಆರೋಗ್ಯದ ಘಟಕಗಳು ಮೂರು ಗುಂಪುಗಳನ್ನಾಗಿ ಮಾಡಲಾಗಿದೆ. ಆರೋಗ್ಯದ ಘಟಕಗಳಲ್ಲಿ ಶಕ್ತಿಯ ಉತ್ಪಾದಕಗಳು, ದೇಹದ ನಿರ್ಮಾಕ ನಿರ್ಮಾಣಕಾರರು ಮತ್ತು ನಿಯಂತ್ರಕರು. ಇವು ಈ ಒಂದು ಮೂರು ಪಾಯಿಂಟ್ಸ್ ಏನಿದಾವಪ್ಪ ಅಂದರೆ ತುಂಬಾ ಇಂಪಾರ್ಟೆಂಟ್. ಯಾಕಪ್ಪ ಇಂಪಾರ್ಟೆಂಟಪ್ಪ ಅಂದರೆ ಈಗ ಆಪ್ಷನಲ್ಲಿ ಯಾವ ರೀತಿ ಕೊಡ್ತಾರಪ್ಪ ಅಂದರೆ ದೇಹ ಈ ಕೆಳಗಿನ ಈ ಕೆಳಗಿನವುಗಳಲ್ಲಿ ಶಕ್ತಿ ಉತ್ಪಾದಕಗಳು ಯಾವುವು, ಈ ಕೆಳಗಿನಲ್ಲಿ ದೇಹ ನಿರ್ಮಾಣಕಾರರು ಯಾವುವು, ಈ ಕೆಳಗಿನವುಗಳಲ್ಲಿ ಆಹಾರ ನೋಡಿ ಪ್ರಶ್ನೆ, ಆಹಾರದ ಘಟಕಗಳಿಗೆ ಸಂಬಂಧಿಸಿದ ಹಾಗೆ ಶಕ್ತಿ ಉತ್ಪಾದಕರು ಯಾರು ಮತ್ತು ಆಹಾರ ಘಟಕಗಳಿಗೆ ಸಂಬಂಧಿಸಿದ ದೇಹದ ನಿರ್ಮಾಣಕಾರರು ಯಾರು, ಅದೇ ರೀತಿಯಾಗಿ ಆಹಾರದ ಘಟಕಗಳು ಅಂದರೆ ನಿಯಂತ್ರಕಗಳು ಯಾವುವು, ಈ ರೀತಿಯಾಗಿ ಪ್ರಶ್ನೆಯನ್ನು ಕೇಳ್ಬೋದು. ಹಾಗಾಗಿ ನೀವು ಪ್ರತಿಯೊಂದು ಪಾಯಿಂಟನ್ನು ಗಮನಿಸ್ತಾ ನೀವು ಪಾಯಿಂಟ್ ಇಟ್ಕೊ ಪಾಯಿಂಟ್ ಮಾಡ್ತಾ ಹೋಗಬೇಕು ದಯವಿಟ್ಟು. ಸೊ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟ್ ಇದೆ, ಅದನ್ನು ನೀವು ಗಮನವಿಟ್ಟು ನೋಡ್ತಾ ಹೋಗಿ. ಓಕೆ, ಈಗ ಶಕ್ತಿ ಉತ್ಪಾದಕ ಏನು ನಾವೀಗ ಜಾಸ್ತಿ ದಿನಾಲು ಏನು ಸೇವನೆ ಮಾಡ್ತೀವಿ, ರೊಟ್ಟಿ, ಚಪಾತಿ, ಅನ್ನವನ್ನು ನಾವು ಜಾಸ್ತಿ ಪ್ರಮಾಣದಲ್ಲಿ ಸ ತಿಂತೀವಿ. ಯಾಕಪ್ಪ ಅಂದರೆ ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್ ಪ್ರಮಾಣ ಜಾಸ್ತಿ ಬೇಕು. ಕಾರ್ಬೋಹೈಡ್ರೇಟ್ ಅಂದರೆ ಇದು ಬೃಹತ್ ಪೋಷಕಾಂಶ ಆಗಿತ್ತು. ಓಕೆನಾ? ಹಾಗಾದರೆ ಶಕ್ತಿ ಉತ್ಪಾದಕಗಳು ಅಂದರೆ ನಾವು ದಿನಾಲೂ ಸೇವಿಸುವಂಥ ಕಾರ್ಬೋಹೈಡ್ರೇಟ್. ಕಾರ್ಬೋಹೈಡ್ರೇಟ್ ಅಂತಕ್ಕಂಥದ್ದು ನಮ್ಮ ದೇಹದಲ್ಲಿ ಅನ್ನದಲ್ಲಿ ಪೊಟ್ಯಾಟೊ ಮತ್ತು ರೊಟ್ಟಿ, ಚಪಾತಿಗಳಲ್ಲಿ ಕಾರ್ಬೋಹೈಡ್ರೇಟ್ ಹೆಚ್ಚಿನ ಪ್ರಮಾಣದಲ್ಲಿ ಇರುವಂಥದ್ದು. ಓಕೆ, ಲಿಪಿಡ್ಗಳನ್ನು ಕೂಡ ನಾವು ಶಕ್ತಿ ಉತ್ಪಾದಕಗಳು ಅಂತ ಕರಿತೀವಿ. ಕಾರ್ಬೋಹೈಡ್ರೇಟ್ ಮತ್ತು ಲಿಪಿಡ್ಗಳು ಮುಖ್ಯವಾಗಿ ಶಕ್ತಿ ಉತ್ಪಾದಕರು ಅಂತ ಕರಿತೀವಿ. ಯಾವ್ಯಾವು? Carbohydrate, lipid, carbohydrate, lipid. Okay, ದೇಹದ ನಿರ್ಮಾಣಕಾರರು ಯಾರು? ದೇಹದ ನಿರ್ಮಾಣಕಾರರು ಈಗ ಸಡನ್ನಾಗಿ ನಿಮ್ಗೆ ಏನಾದರೂ ಬಾಡಿಯಲ್ಲಿ ಇಂಜುರಿ ಆಯಿತು ಅಥವಾ ಏನಾದರೂ ಒಂದು ಇಂಜುರಿ ಆಯಿತಪ್ಪ ಅಂತಂದಾಗ ಆ ಒಂದು ಬಾಡಿಯನ್ನು ಮತ್ತೆ ನಾವು ರಿಕವರ್ ಮಾಡ್ಕೋಬೇಕು. ಬಾಡಿ ನಾವು ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಮ್ಮ ಬಾಡಿಯಲ್ಲಿರುವಂಥ ಇಮ್ಯುನಿಟಿ ಪವರ್ ಏನು ಮಾಡುತ್ತೆ, ಆ ಬಾಡಿಯನ್ನು ರಿಕವರ್ ಮಾಡುತ್ತೆ. ಸೊ ಅದಕ್ಕೆ ಬೇಕಾಗಿರುವಂಥ ಒಂದು ಮುಖ್ಯವಾಗಿರುವಂಥ ಏನಪ್ಪ ಅಂದರೆ ಪ್ರೋಟೀನ್ಗಳು ನಮಗೆ ಬೇಕು, ಖನಿಜಗಳು ಇರಬೇಕು, ನೀರು ಪ್ರಮುಖ ಪೋಷಕಾಂಶಗಳು ನಮಗೆ ದೇಹದ ನಿರ್ಮಾಣಕ್ಕೆ. ಪ್ರತಿಯೊಂದು ದೇಹದ ಪ್ರತಿಯೊಂದು ಭಾಗಕ್ಕೂ ಕೂಡ ಬ್ಲಡ್ ಸರ್ಕ್ಯುಲೇಷನ್ ಆಗಿರ್ಬೋದು, ಫುಡ್ ಸರ್ಕ್ಯುಲೇಷನ್ ಆಗಿರ್ಬೋದು, ಎಲ್ಲವೂ ಕೂಡ ನೀರಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ನೀರಿನಲ್ಲಿ ಖನಿಜ ಮತ್ತು ಪ್ರೋಟೀನ್ಗಳು ವಿಲೀನ ಹೊಂದಿ ದೇಹದ ಪ್ರತಿಯೊಂದು ಭಾಗಕ್ಕೂ ಹೋಗಿ ದೇಹವನ್ನು ನಿರ್ಮಾಣ ಮಾಡಲು ಏನು ಮಾಡುತ್ತೆ, ಇವುಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ದೇಹದ ನಿರ್ಮಾಣಕಾರರು ಅಂದರೆ ಅವು ಪ್ರೋಟೀನ್, ಖನಿಜ ಮತ್ತು ನೀರುಗಳು ಆಗಿರುತ್ತೆ. ಸೊ ನೆನ್ಪಿಟ್ಕೋಬೇಕು, ದಯವಿಟ್ಟು ಪ್ಲೀಸ್ ನೆನ್ಪಿಟ್ಕೊಳ್ಳಿ ಇವುಗಳನ್ನು. ಇಂಪಾರ್ಟೆಂಟ್ ಕ್ವಶನ್ಸ್ಗಳಿದ್ದಾವೆ. ಹಾಗಾದರೆ ಆಹಾರ ಘಟಕಗಳಿಗೆ ಸಂಬಂಧಿಸಿದಾಗೆ ದೇಹದ ನಿಯಂತ್ರಕಗಳು ಯಾವುವು ಅಂದರೆ ದೇಹವನ್ನು ನಿಯಂತ್ರಣ ಮಾಡಬೇಕು ಅಂದರೆ ನಮ್ಮ ದೇಹದಲ್ಲಿ ನಡೆಯುವಂಥ ಚಯಾಪಚಯ ಕ್ರಿಯೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಅಥವಾ ಹಾರ್ಮೋನ್ ಬ್ಯಾಲೆನ್ಸಿಂಗ್ ಆಗಿರ್ಬೋದು. ದೇಹದಲ್ಲಿ ಪ್ರತಿಯೊಂದು ಚಟುವಟಿಕೆಗಳನ್ನು ಮಾಡಬೇಕಾದ್ರೆ ಹಾರ್ಮೋನ್ಸ್ಗಳು ನಮ್ಮಲ್ಲಿ ಸ್ರವಿಕೆ ಆಗಬೇಕು. ಈ ಹಾರ್ಮೋನ್ಸ್ಗಳು ಸ್ರವಿಕೆ ಆಗಬೇಕಂದ್ರೆ ನಮ್ಮ ಜೀವ ಜೀವ ನಮ್ಮ ದೇಹದಲ್ಲಿ ಸೂಕ್ತ ಪ್ರಮಾಣದ ವಿಟಮಿನ್ಸ್ ಇರಬೇಕು, ಮಿನರಲ್ಸ್ ಇರಬೇಕು. ಇದ್ದಾಗ ಮಾತ್ರ ನಿ ದೇಹವು ನಿಯಂತ್ರಣದಲ್ಲಿ ಇರುತ್ತೆ. ಹಾಗಾಗಿ ಜೀವಿಯ ದೇಹದ ಆಹಾರದ ಘಟಕಕ್ಕೆ ಸಂಬಂಧಿಸಿದಾಗ ನಿಯಂತ್ರಕಗಳು ಅಂದರೆ ಅವು ಜೀವಸತ್ವಗಳಾಗಿರ್ತವೆ ಮತ್ತು ಖನಿಜಗಳು ಆಗಿರ್ತವೆ. ಇವು ಜೀವಿಯ ಜೈವಿಕ ಚಟುವಟಿಕೆಗಳನ್ನು ಸುಸಂಘಟಿತವಾಗಿ ನಿಯಂತ್ರಿಸಬಲ್ಲವು. ಸೊ ಖನಿಜಗಳು ದೇಹದ ನಿರ್ಮಾಣಕಾರಗಳಲ್ಲಿ ಕೂಡ ಬರುತ್ತೆ ಮತ್ತು ಖನಿಜಗಳಲ್ಲಿ ಕೂಡ ನಿಯಂತ್ರಕಗಳಲ್ಲಿ ಕೂಡ ಬರುತ್ತೆ. ಈ ಒಂದು ಕಾನ್ಸೆಪ್ಟಿಗೆ ಸಂಬಂಧಿಸಿದ ಪ್ರಶ್ನೆಯನ್ನು ಯಾವ ಯಾವ ರೀತಿಯಾಗಿ ಕೇಳ್ಬೋದು? ಈ ಕೆಳಗಿನ ಯಾವ ಒಂದು ಆಹಾರದ ಘಟಕವು ದೇಹದ ನಿರ್ಮಾಣಕಾರರು ಹೌದು ಅಥವಾ ನಿಯಂತ್ರಕಕಾರರು ಹೌದು ಯಾವುದು ಅಂತಂದಾಗ ಅದು ಖನಿಜ ಆಗಿರುತ್ತೆ. ಸೊ ಈಗ ನೀವು ಏನೇ ಒಂದು ಕಾನ್ಸೆಪ್ಟನ್ನು ಓದ್ಕೊಂಡ್ರು ಕೂಡ ಮಲ್ಟಿಪಲ್ ಡೈಮೆನ್ಷನಲ್ಲಿ ಕ್ವಶನ್ಗಳು ಯಾವ ರೀತಿಯಾಗಿ ಬರ್ತವೆ ಎಂಬುದನ್ನು ತಿಳ್ಕೊತ ನೀವು ಏನು ಮಾಡಬೇಕಾಗುತ್ತೆ, ಸ್ಟಡಿ ಮಾಡಬೇಕಾಗುತ್ತೆ. ಸೊ ನೋಡಿ ನೋಡಿ ನಮಗೆ ಎಷ್ಟು ಭಾಳ ಆದರೆ ಒಂದು ಎಂಟು ಲೈನ್ಸ್ ಇದ್ದಾವೆ. ಈ ಎಂಟು ಲೈನ್ಸಲ್ಲಿ ನಾವು ಏನು ಮಾಡ್ಬೋದಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಕ್ವಶನ್ಸ್ಗಳನ್ನು ಅರೈಸ್ ಮಾಡ್ಬೋದು. ಆಹಾರದ ಘಟಕಗಳು ಯಾವುವು, ಅವು ಯಾವುವು, ಶಕ್ತಿ ಉತ್ಪಾದಕರು ಯಾರು, ದೇಹದ ನಿರ್ಮಾಣಕಾರರು ಯಾರು, ನಿಯಂತ್ರಕರು ಯಾರು, ಅವುಗಳಲ್ಲಿ ಬರುವಂಥ ಪಾರ್ಟ್ಸ್ ಏನು, ಪ್ರತಿಯೊಂದನ್ನು ಕೂಡ ನೀವು ಪಿನ್ ಟು ಪಿನ್ ಏನು ಮಾಡಬೇಕು, ಸ್ಟಡಿ ಮಾಡಬೇಕು. ಓಕೆ, ಸೊ ಈ ಒಂದು ಏನಾಗ್ತಾಯಿದೆ ಅಂದರೆ, ಈ ಒಂದು ಕರೆಯುವಂಥ ಟಿ ಇ ಟಿಯಲ್ಲಿ ಬೃಹತ್ ಪ್ರಮಾಣದಲ್ಲಿ ಟೀಚರ್ಸ್ಗಳ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ನೀವು ಡೀಟೇಲಾಗಿ ಇರುವಂಥ ಸಮಯದಲ್ಲಿ ನೀವು ಏನು ಮಾಡಬೇಕಪ್ಪ ಅಂದರೆ, ಇದನ್ನು ರಿವಿಷನ್ ಮಾಡ್ತಾ ಒಂದು ಸಾರಿ ನೋಡಿ ನೋಟ್ಸ್ ಮಾಡ್ಕೊಳ್ಳಿ, ಒಂದು ಸಲ ಅದೇ ರೀತಿಯಾಗಿ ಆಡಿಯೋ ಕೇಳ್ತಾ ನೀವು ಸುಮಾರು ಪ್ರಶ್ನೆಗಳನ್ನು ಗಮನ ಇಟ್ಟು ಓದ್ತಾ ಹೋಗಿ, ನೋಡ್ತಾ ಹೋಗಿ, ಅಂದರೆ ಮಾತ್ರ ನೆನಪು ಉಳಿಯುತ್ತೆ. ಸೊ ನೀವು ಎಲ್ಲವನ್ನು ಕೂಡ ನೀವು ಏನು ಮಾಡ್ತಾ ಫೀಲ್ ಮಾಡ್ತಾ ಬನ್ನಿ. ಸೈನ್ಸನ್ನು ಓದುವಾಗ ಪ್ರತಿಯೊಂದನ್ನು ಕೂಡ ನೀವು ಅನುಭವಿಸ್ತಾ ಓದ್ತಾ ಬನ್ನಿ, ಹಾಗಾಗಿ ನಿಮಗೆ ತುಂಬಾ ನೆನಪುಳಿಯುವಂಥ ಸಾಧ್ಯತೆ ಇರುತ್ತೆ. ಓಕೆನಾ? ಸೊ ಈಗ ನಾವು ದಿನಾಲು ಬಳಸುವಂಥ ಆಹಾರದಲ್ಲಿ ಏನಿರುತ್ತೆ, ಇದು ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ, ಅದ್ರ ಬಗ್ಗೆ ನೀವು ಜಾಸ್ತಿ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡ್ತಾ ಹೋದಾಗ ನೀವು ಜಾಸ್ತಿ ತಿಳ್ಕೊಬೋದು ಅಂತ ನನ್ನ ಒಂದು ಸಜೆಷನ್ ಆಗಿರುತ್ತೆ. ಸೊ ಮುಂದಿನ ಒಂದು ಕಾನ್ಸೆಪ್ಟ್ ಏನಿದೆ ಅಂತ ನೋಡೋ ನೋಡೋಣ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ, ನಿಮಗೆ ಒಂದು ಕಾನ್ಸೆಪ್ಟ್ ಗೊತ್ತಿರಬೇಕು. ನಾವು ಭೂಮಿ ಮೇಲೆ ಜೀವಿಸುವಂಥ ಜೀವಿಗಳಿಗಿಂತ ಬಾಹ್ಯಾಕಾಶದಲ್ಲಿ ಇರುವಂತಹ ಬಾಹ್ಯ ಬಾಹ್ಯಾಕಾಶ ಯಾತ್ರಿಗಳಿಗೆ ಸಾಮಾನ್ಯವಾಗಿ ಹೆಚ್ಚಿನ ಶಕ್ತಿ ಬೇಕಾಗುತ್ತೆ. ಅವ್ರಿಗೆ ಪ್ರತಿದಿನ ಏನಾಗುತ್ತೆ ಅಂದರೆ ಎರಡು ಸಾವಿರದ ಐನೂರು ಕ್ಯಾಲರಿಯಷ್ಟು ಶಕ್ತಿ ಬೇಕಾಗತ್ತೆ. ಓಕೆ, ಇಷ್ಟು ಪಾಯಿಂಟ್ ನಿಮಗೆ ಗೊತ್ತಿರಬೇಕು. ಬಾಹ್ಯಾಕಾಶದಲ್ಲಿರುವಂತಹ ಬಾಹ್ಯಾಕಾಶ ಯಾತ್ರಿಗಳಿಗೆ ಸಾಮಾನ್ಯವಾಗಿ ಎಷ್ಟು ದಿನಕ್ಕೆ ಎಷ್ಟು ಕ್ಯಾಲರಿಯನ್ನು ಸೇವನೆ ಮಾಡ್ತಾರೆ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳ್ಬೋದು. ಓಕೆ, ನೆಕ್ಸ್ಟ್ ಪ್ರಶ್ನೆ ಅಂದರೆ ಏನು? ಆಹಾರದ ಘಟಕಗಳು. ಆಹಾರದ ಘಟಕಗಳು ಯಾವುವು? ದೇಹಕ್ಕೆ ಅಗತ್ಯವಾದ ಪೋಷಕಾಂಶಗಳು ಮತ್ತು ಆಹಾರದ ಘಟಕಗಳು ಯಾವುದು ಅಂತ ನಾವೀಗ ನೋಡ್ತಾ ಹೋಗೋಣ. ಸೊ ಇದರಲ್ಲಿ ಕಾರ್ಬೋಹೈಡ್ರೇಟು ಕಾರ್ಬೋಹೈಡ್ರೇಟು ಲಿಪಿಡು, ಪ್ರೋಟೀನು, ಜೀವಸತ್ವ, ಖನಿಜ, ನೀರು, ನಾರು ಪದಾರ್ಥಗಳು ಇವು ದೇಹಕ್ಕೆ ಅಗತ್ಯವಾದ ಪೋಷಕಾಂಶಗಳನ್ನು ನೀಡುತ್ತೆ. ಸೊ ಇವಾಗ ನೀವು ಏನಂತ ರಿವಿಷನ್ ಮಾಡ್ಕೋಬೇಕಪ್ಪ ಅಂದರೆ, ಹಿಂದೆ ಓದ್ಕೊಂಡ್ರೆ ಅಲ್ವಾ, ಏನು ದೇಹದ ನಿರ್ಮಾಣಕಾರರು ಯಾರು, ಶಕ್ತಿ ಉತ್ಪಾದನಾಕಾರರು ಯಾರು, ದೇಹದ ನಿಯಂತ್ರಣಕಾರರು ಯಾರು ಅಂತ ಓದ್ಕೊಂಡ್ರಲ್ಲ, ಆ ಒಂದು ಪಾರ್ಟ್ಸನ್ನು ನೀವಿಲ್ಲಿ ಡಿವೈಡ್ ಮಾಡ್ಬೋದು. ಕಾರ್ಬೋಹೈಡ್ರೇಟು ಶಕ್ತಿ ಉತ್ಪಾದನೆ, ಲಿಪಿಡ್ ಕೂಡ ಶಕ್ತಿ ಉತ್ಪಾದನೆ, ಪ್ರೋಟೀನ್, ಜೀವಸತ್ವ, ಖನಿಜಗಳು ದೇಹದ ನಿಯಂತ್ರಣ, ನೀರು ದೇಹದ ನಿಯಂತ್ರಣಕಾರರು ಮತ್ತು ಇದರಲ್ಲಿ ಖನಿಜಗಳು ಮತ್ತು ಜೀವಸತ್ವಗಳು ಏನು ಬರುತ್ತೆ ಅಂದರೆ ದೇಹದ ನಿರ್ಮಾಣಕಾರರು. ಈ ರೀತಿಯಾಗಿ ನಾವು ಓದಿದ್ದನ್ನು ರಿವಿಷನ್ ಮಾಡ್ಕೊತ ಹೋಗ್ಬೋದು. ಇವು ದೇಹಕ್ಕೆ ಅಗತ್ಯವಾಗಿ ಬೇಕಾಗಿರುವಂತಹ ಪೋಷಕಾಂಶಗಳು ಇವಾಗಿದ್ದವು. ಸೊ ಇದಕ್ಕೆ ಸಂಬಂಧಿಸಿದ ಹಾಗೆ ಆಹಾರದ ಘಟಕಗಳಾದ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬು, ವಿಟಮಿನ್ಗಳು, ಲವಣಗಳು, ನಾರುಗಳು ಸೂಕ್ತ ಪ್ರಮಾಣದಲ್ಲಿರುವ ಆಹಾರವೇ ಸಮತೋಲನ ಆಹಾರ. ಸೊ ಸಮತೋಲನ ಆಹಾರ ಅಂದರೆ ಏನು ಅಂತ ಪ್ರಶ್ನೆಯನ್ನು ಕೇಳಬಹುದು. ಓಕೆ, ಸಮತೋಲನ ಆಹಾರ ಅಂದರೆ ಆಹಾರದ ಘಟಕಗಳಾದ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕೊಬ್ಬು, ವಿಟಮಿನ್ಗಳು, ಲವಣಗಳು, ನಾರುಗಳು ಸೂಕ್ತ ಪ್ರಮಾಣದಲ್ಲಿ ಇದ್ದರೆ ಆ ಒಂದು ದೇಹ ಏನಾಗಿರುತ್ತೆ ಅಂದರೆ ಆಹಾರದ ಸಮತೋಲನ ಆಹಾರ ಅಂತ ಕರಿತೀವಿ. ಓಕೆ, ನೇರವಾಗಿ ಸಮತೋಲನ ಆಹಾರ ಎಂದರೆ ಏನು ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಓಕೆ ಫ್ರೆಂಡ್ಸ್, ಈಗ ಆಹಾರದ ಘಟಕಗಳಿಗೆ ಸಂಬಂಧಿಸಿದ ಹಾಗೆ ಈ ಒಂದು ವಿಡಿಯೋದಲ್ಲಿ ನೀವು ನೋಡಿದ್ರಿ ಆಹಾರ ಮತ್ತು ನೀರು. ಸೊ ಇಷ್ಟು ಕಾನ್ಸೆಪ್ಟಲ್ಲಿ ಮಲ್ಟಿಪಲ್ ಕ್ವಶನ್ಸ್ಗಳನ್ನು ನೀವು ನೋಡಿದ್ರಿ. ಮುಂದಿನ ಒಂದು ಕ್ಲಾಸ್ನಲ್ಲಿ ಈಗ ದೇಹಕ್ಕೆ ಅಗತ್ಯವಾದ ಪೋಷಕಾಂಶಗಳೇನಿದ್ದಾವೆ, ಆಹಾರದ ಘಟಕಗಳು, ಪ್ರತಿಯೊಂದು ಘಟಕವನ್ನು ನಾವು ವಿಶ್ಲೇಷಣೆ ಮಾಡ್ತಾ ಡಿಸ್ಕಸ್ ಮಾಡ್ತಾ ಹೋಗೋಣ ಮುಂದಿನ ಒಂದು ಕ್ಲಾಸ್ನಲ್ಲಿ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಗೆ ನೀವು ಸಪೋರ್ಟ್ ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ಇಂಪ್ರೆಸಿವ್ ಆಗಿ, ಅಷ್ಟು ಕ್ವಾಲಿಟಿ ಇರುವಂಥ ವಿಡಿಯೋಗಳನ್ನು ಕಳಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ದಯವಿಟ್ಟು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಥವಾ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋಗೆ ಸಂಬಂಧಿಸಿದಾಗಿ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕ್ಲಾಸನ್ನು ಮುಗಿಸೋಣ. ಮುಂದಿನ ಒಂದು ಕ್ಲಾಸ್ನಲ್ಲಿ ಇದರ ಮುಂದುವರೆದ ಪಾರ್ಟನ್ನು ನಾವು ಕಂಪ್ಲೀಟಾಗಿ ಅನಲೈಸಿಸ್ ಮಾಡೋಣ. Thank you, thank you so much.